ಬೇಲೂರು ತಾಲೂಕು ಕಚೇರಿ ಆವರಣದಲ್ಲಿ ಹಾಕಿದ್ದ ಗಿಡಗಳನ್ನು ಕಿತ್ತು ಹಾಕಿರುವುದು ಬೇಸರ ತಂದಿದೆ ಎಂದು ವೃಕ್ಷಮಾತೆ, ರಾಜ್ಯ ಸರ್ಕಾರದ ಪರಿಸರ ರಾಯಭಾರಿ ಡಾಕ್ಟರ್ ಸಾಲುಮರದ ತಿಮ್ಮಕ್ಕ ಹೇಳಿದರು. ಪಟ್ಟಣದ ತಾಲೂಕು ಕಚೇರಿ ಆವರಣಕ್ಕೆ ಗುರುವಾರ ಆಗಮಿಸಿ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಇಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಹಾಕಲಾಗಿದ್ದ ನೇರಳೆ ಹಾಗೂ ಇತರ ಗಿಡಗಳನ್ನು ಕಿತ್ತು ಹಾಕಿರುವುದು ನೋವಾಗಿದ್ದು, ಈ ಬಗ್ಗೆ ಸರ್ಕಾರದ ಜೊತೆ ಮಾತನಾಡುತ್ತೇನೆ ಎಂದರು. ಸಾಲುಮರದ ತಿಮ್ಮಕ್ಕ ದತ್ತುಪುತ್ರ ಬಳ್ಳೂರು ಉಮೇಶ್ ಮಾತನಾಡಿ, ಗಿಡಗಳನ್ನು ಕಿತ್ತು ಹಾಕುವ ಬಗ್ಗೆ ನಾನು ತಿಮ್ಮಕ್ಕನವರಿಗೆ ತಿಳಿಸಿದಾಗ ಅವರು ಬೇಸರ ಮಾಡಿಕೊಂಡರು. ಇಂದು ಬೆಳಗ್ಗೆ ಸ್ಥಳಕ್ಕೆ ಹೋಗಿ ಬರೋಣ ಎಂದು ಬಂದಿದ್ದಾರೆ. ಗಿಡ ಮರಗಳನ್ನು ನೆಟ್ಟು ಬೆಳೆಸುವುದು ಎಷ್ಟು ಕಷ್ಟ ಎಂದು ಎಲ್ಲರಿಗೂ ಗೊತ್ತು. ಹೀಗಿರುವಾಗ ಗಿಡಗಳನ್ನು ಕಿತ್ತು ಹಾಕಲು ಹೇಗೆ ಮನಸ್ಸು ಬಂತು ಎಂಬುದು ತಿಳಿಯಲಿಲ್ಲ. ಈ ಬಗ್ಗೆ ತಹಶೀಲ್ದಾರ್ ಅವರನ್ನು ಕೇಳಿದರೆ ಅವರು ನಾನೇ ಕಿತ್ತು ಹಾಕಿರುವುದು, ಏನಾದರೂ ಮಾಡಿಕೊಳ್ಳಿ ಎಂದು ಉಡಾಫೆ ಉತ್ತರ ನೀಡುತ್ತಾರೆ. ಈ ಬಗ್ಗೆ ಅರಣ್ಯ ಸಚಿವರೊಂದಿಗೆ ಫೋನ್ನಲ್ಲಿ ಮಾತನಾಡಿದ್ದು, ಇದು ಅರಣ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ತಹಶೀಲ್ದಾರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗುವುದು. ತಹಶೀಲ್ದಾರ್ ಅವರನ್ನು ಪ್ರಥಮವಾಗಿ ಅಮಾನತುಗೊಳಿಸಿ ನಂತರ ತನಿಖೆ ನಡೆಸಬೇಕು. ತಕ್ಷಣ ಅಮಾನತು ಮಾಡದಿದ್ದಲ್ಲಿ ಬೆಂಗಳೂರಿನ ಗಾಂಧಿ ಪ್ರತಿಮೆ ಎದುರು ಧರಣಿ ಕೂರಲಾಗುವುದು ಎಂದು ಎಚ್ಚರಿಸಿದರು.
ನಾನು ಯಾವುದೇ ಗಿಡ ಕಿತ್ತಿಲ್ಲ, ಬರೀ ಕಳೆ ಕೀಳು ಮಾಡಿಸಿದ್ದೀನಿ ಅಂತ ಸುಳ್ಳು ಹೇಳಿ ಬೇರ್ ಸಮೇತ ಮರಗಳನ್ನೆಲ್ಲ ಕಿತ್ತಾಕ್ಸಿ, ನಾನೇ ಕಿತ್ತಾಕ್ಸಿರೋದು, ಏನು ಮಾಡ್ಕೊಂತೀರ ಮಾಡ್ಕೊ ಹೋಗಿ ಅಂತ ಹೇಳಿದ್ದಾರೆ. ವೃಕ್ಷಮಾತೆಯವರು ಇವತ್ತು ಸ್ಥಳಕ್ಕೆ ಬಂದು ಭೇಟಿ ಮಾಡಿ ನೋಡ್ತಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ತಕ್ಷಣ ಇವತ್ತೇ ಅವ್ರನ್ನ ಅಮಾನತ್ ಮಾಡಬೇಕು. ಇಲ್ಲ ಅಂದರೆ ಗಾಂಧಿ ಪ್ರತಿಮೆ ಮುಂದೆ ಬಂದು ಬೆಂಗಳೂರು ವಿಧಾನಸೌಧದಲ್ಲಿ ಸಾಲುಮರ ತಿಮ್ಮಕ್ಕ ಅವ್ರು ಧರಣಿ ಕೂರ್ತಾರೆ. ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಿದೆ. ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಟೊಂಕ ಕಟ್ಕೊಂಡು ಇಡೀ ರಾಜ್ಯ ಎಲ್ಲ ಸುತ್ತಿದ್ದಾರೆ. ಮರ ಉಳಿಸ್ಬೇಕು, ಕಾಡು ಉಳಿಬೇಕು, ಪ್ರಾಣಿಗಳು ಉಳಿಬೇಕು ಅಂತೇಳಿ ಅಷ್ಟು ದೊಡ್ಡ ಮಟ್ಟದ ಕೆಲಸ ಮಾಡ್ತಿದ್ದಾರೆ. ಸರ್ಕಾರ ಅಷ್ಟು ದುಡ್ಡು ಕೊಟ್ಟು ಕೆಲಸ ಮಾಡ್ತಿದೆ. ಇಂಥ ಕೆಲಸ ಮಾಡಿರೋ ಅಧಿಕಾರಿಗೆ ಬಂದು ಕೇಳಿದ್ರೆ ನಾನೇ ಕಿತ್ತಾಕಿರೋದು, ಏನು ಮಾಡ್ತೀರೋ ಮಾಡ್ಕೊ ಹೋಗಿ ಅಂದಿದ್ದಾರೆ. ಸರ್ಕಾರ ಏನು ಕ್ರಮ ತಗೊಳುತ್ತೆ ಇವತ್ತು ನೋಡ್ತೀವಿ. ಸಂಜೆ ಹೋಗಿ ಇವತ್ತು ಇಲ್ಲಿಂದ ಬೇಲೂರಿಂದ ಸೀದಾ ಸಾಲುಮರ ತಿಮ್ಮಕ್ಕ ಅವ್ರು ಹೋಗಿ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡ್ತಾರೆ, ಅರಣ್ಯ ಸಚಿವರನ್ನು ಭೇಟಿ ಮಾಡ್ತಾರೆ.
Ganesh, TV 46 news Kannada, Belur.
You are watching TV 46 News Kannada.